ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಅಮೃತ್ ಶೀಪ್ ಆ್ಯಂಡ್ ಗೋಟ್ ಫಾರ್ಮ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ಎಪ್ಪತ್ತೈದು ಮರಿಗಳಿದೆ. ಸೊ ಈ ಮರಿಗಳು ತುಂಬ ಅಂದರೆ ತುಂಬಾ ಜೋರಾಗಿದೆ. ಸೊ ಈ ವರ್ಷ ಬಕ್ರೀದಿಗೆ ಅಂತಾನೆ ರೆಡಿ ಆಗ್ತಿದೆ. ಸೊ ಯಾವ ಊರಲ್ಲಿ ರೆಡಿ ಆಗ್ತಿದೆ, ಎಷ್ಟು ಮರಿಗಳಿದೆ, ಸೊ ಯಾರು ಇವನ್ನ ಸಾಕ್ತಾ ಇರೋದು, ಸೊ ಯಾವ ಥರ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಎಲ್ಲರೂ ಕೂಡ ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡಿ. ಜೊತೆಗೆ ಈ ವಿಡಿಯೋನ ಎಲ್ಲರೂ ಕೂಡ ದಯವಿಟ್ಟು ತಪ್ಪದೆ ಶೇರ್ ಮಾಡಿ. ಯಾಕಂದರೆ ಸುಮಾರು ಜನ ನನ್ನ ಹತ್ರ ಮರಿಗಳನ್ನ ತೊಗೊಂಡಿರ್ತೀರ, ಮತ್ತು ಸಂತೆ ಪೇಟೆಗಳಿಗೆ ಬಂದು ಅಮೀನಗಡ ಮರಿಗಳನ್ನ ತೊಗೊಂಡಿರ್ತೀರ. ಸೊ ಅಮೀನಗಡ ಮರಿಗಳು ನೀಟಾಗಿಟ್ರೆ ಯಾವ ರೇಂಜಿಗೆ ಬರುತ್ತೆ ಅನ್ನೋದಕ್ಕೆ ನಾನು ಕೊಟ್ಟಂಥ ಮರಿಗಳೇ ಸಾಕ್ಷಿ. ಸೊ ಈ ಥರ ಮರಿಗಳನ್ನ ನಾನು ಈಗ ಒಂದೂವರೆ ತಿಂಗಳ ಹಿಂದೆ, ಒಟ್ಟಲ್ಲಿ ಎರಡು ತಿಂಗಳ ಒಳಗಾಗಿನೇ ಈ ಮರಿಗಳನ್ನ ಕೊಟ್ಟಿರೋದು. ಸೊ ಸ್ವತಃ ನಾನೇ ಬಂದು ಹಾಸನ್ ಹತ್ರ ಬರುವ ಮೊಸಳೆ ಹೊಸಳಿಗೆ ಬಂದು ಈ ಮರಿಗಳನ್ನ ಕೊಟ್ಟಿದ್ದೇನೆ. ಸೊ ಆ ವಿಡಿಯೋ ಕೂಡ ನಿಮಗೆ ನಾನು ಅಪ್ಲೋಡ್ ಮಾಡಿ ತೋರಿಸಿದ್ದೇನೆ. ಸೊ ಈ ಮರಿಗಳು ಸದ್ಯ ನಮ್ಮ ಸಂದೀಪಣ್ಣ ಹಾಸನ್ ಜಿಲ್ಲೆಯ ಮೊಸಳೆ ಹೊಸಳ್ಳಿ ಗ್ರಾಮಾಂತರ ನಮ್ಮ ಸಂದೀಪಣ್ಣನ ಹತ್ರ ಈ ಮರಿಗಳಿದೆ. ಸೊ ನೋಡ್ಬೋದು, ಎಲ್ಲ ಮರಿಗಳನ್ನ ಕೂದಲು ಕಟ್ ಮಾಡಿದೆ. ಸೊ ಎಲ್ಲ ಮರಿಗಳ ಕೊಂಬನ್ನ ಕಿತ್ತಿ ರೆಡಿ ಮಾಡಿರುವಂಥ ಮರಿಗಳು. ಸೊ ಯಾವ ಥರ ಅವರು ಈ ಮರಿಗಳನ್ನ ರೆಡಿ ಮಾಡ್ತಾರೆ ಅಂದರೆ, ಎಲ್ಲ ಮರಿಗಳಿಗೂ ಒಂದೇ ಒಂದು ಟೈಮು ಹಸಿ ಮೇವನ್ನ ಕೊಡ್ತಾರೆ. ಅವರ ತೋಟ ಇದೆ. ಸೊ ನಾವು ತೋಟ ಕೂಡ ನಾನು ನೋಡಿದ್ದೇನೆ. ಒಂದೇ ಒಂದು ಟೈಮು ಹಸಿರು ಮೇವನ್ನ ಕೊಡ್ತಾರೆ. ಅದ್ರ ಬಿಟ್ಟರೆ ಮತ್ತೆ ಇವ್ರಿಗೆ ಏನೂ ಕೊಡಂಗಿಲ್ಲ. ಅಂದ್ರೆ ಏನೂ ಕೊಡೋದಿಲ್ಲ ಅಂತಂದ್ರೆ ಮತ್ತೆ ತಿನ್ನೋದಕ್ಕೆ ಏನೂ ಕೊಡೋದಿಲ್ಲ ಅಂತ ಅರ್ಥ ಅಲ್ಲ. ಅದು ಬಿಟ್ಟರೆ ಅವ್ರ ಹತ್ರ ರಾಗಿ ಕಡ್ಡಿ ಇದೆ. ಅದು ಬಿಟ್ಟರೆ ನಮ್ಮ ಹತ್ರ ಬರುವಂಥ ಬಿಳಿಜೋಳದ ಮೇವನ್ನ ಕೂಡ ಅವರು ಒಣಗಿಸಿ ಇಟ್ಟು ಅದನ್ನೇ ಅವರು ಮತ್ತೆ ಮರಿಗಳಿಗೆ ಕೊಡ್ತಾರೆ. ಫೀಡ್ ಕೊಡೋದಾದ್ರೆ ಮೆಕ್ಕೆಜೋಳ, ಗೋಧಿ, ಹುರುಳೆ ಜೊತೆಗೆ ಕೋಳಿ ಫೀಡ್ ಅಂತ ಬರುತ್ತೆ, ಫಿನ್ಷರ್ ಅಂತ ಬರುತ್ತೆ. ಆ ಫೀಡನ್ನ ಇವರು ಬಳಕೆ ಮಾಡಿ ಮರಿಗಳನ್ನ ರೆಡಿ ಮಾಡಿದ್ದಾರೆ. ಸೊ ನೋಡ್ಬೋದು, ನಂಗಂತೂ ತುಂಬಾ ಖುಷಿಯಾಗಿದೆ. ಸೊ ನಿಮಗೂ ಕೂಡ ಖುಷಿಯಾಗಿದ್ರೆ ಮರಿಗಳಿಗೆ ಒಂದು ಕಾಮೆಂಟ್ ಕೂಡ ಮಾಡಿ. ಮತ್ತೆ ಯಾವ ಥರ ಮರಿಗಳನ್ನ ರೆಡಿ ಆಗಿದೆ, ರೆಡಿ ಮಾಡ್ತಾ ಇದ್ದಾರೆ ಸಂದೀಪ್ ಅಣ್ಣ ಅಂತ ನೋಡ್ಬೋದು. ಹಿಂದೆ ಕಾಣ್ತಿರೋದು ಅವ್ರದ್ದು ಅಡಿಕೆ ತೋಟ. ಇದು ಮನೆ ಬಾಜುನೇ, ಅಂದ್ರೆ ಆ ಹಾಸನ್ಗೆ ಸುಮಾರು ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ಈ ಫಾರ್ಮ್ ಇದೆ. ಒಂದು ಟೌನ್ಗೆ ಹತ್ತಿರುವಂಥ ಒಂದು ಫಾರ್ಮು. ಮರಿಗಳನ್ನ ತುಂಬಾ ಅಂದ್ರೆ ತುಂಬಾನೇ ಭಯಂಕರವಾಗಿ ರೆಡಿ ಮಾಡಿದ್ದಾರೆ. ಸೊ ನನ್ನ ಲೆಕ್ಕಾಚಾರದ ಪ್ರಕಾರ ಈ ವರ್ಷ ಮಾರುಕಟ್ಟೆ ಏನಾದರೂ ನಮ್ಮ ಕಡೆಗೆ ವಾಲಿದ್ರೆ, ಅಂದ್ರೆ ನಮಗೇನೋ ಮಾರುಕಟ್ಟೆ ಸಿಕ್ತಪ್ಪ ಅಂದ್ರೆ, ಹೋದ ವರ್ಷ ಥರ ಆಗದೆ ಈ ವರ್ಷ ಥರ ಮಾರುಕಟ್ಟೆ ಚೆನ್ನಾಗಾದ್ರೆ ಈ ಮರಿಗಳು ಈ ವರ್ಷ ಕಡಿಮೆ ಕಡಿಮೆ ಅಂದ್ರೆ ಒಂದು ಮೂವತ್ತೆರಡರಿಂದ ಮೂವತ್ತೈದು ಸಾವಿರ ಮರಿಗಳು ಮಾರಲೇಬೇಕು, ಮಾರೇ ಮಾರುತ್ತೆ. ಇವಾಗಲೇ ಈ ಮರಿಗಳ ತೂಕ ನಲವತ್ತೈದರಿಂದ ನಲವತ್ತೆರಡು ಕೆ ಜಿ, ನಲವತ್ತೆಂಟು ಕೆ ಜಿ ತನಕ ಮರಿಗಳಿದೆ. ಕೆಲವೊಂದು ಮರಿಗಳು ಆಲ್ರೆಡಿ ಐವತ್ತು ಕೆ ಜಿ ದಾಟಿ ಹಲ್ಲ ಕೂಡ ಹಾಕಿದೆ. ಸೊ ಈ ಥರ ಮರಿಗಳನ್ನ ನಾನು ಎಲ್ಲ ಕಡೆ ಕಳಿಸ್ಕೊಟ್ಟಿದ್ದೇನೆ. ಈ ವರ್ಷ ತುಂಬಾ ಅಂದರೆ ತುಂಬಾ ಮರಿಗಳನ್ನ ಕೊಟ್ಟಿದ್ದೇನೆ. ಎಲ್ಲ ಮರಿಗಳು ತುಂಬಾ ಜೋರಾಗಿದೆ. ಸೊ ಯಾರಾದರೂ ನನ್ನ ಹತ್ರ ಮರಿಗಳನ್ನ ತಗೊಂಡಿದ್ರೆ ದಯವಿಟ್ಟು ಅಂತ ಎಲ್ಲರೂ ಕೂಡ ನನ್ನ ವಾಟ್ಸಪ್ಗೆ ನನ್ನ ನಿಮ್ಮ ವಿಡಿಯೋಗಳನ್ನ ಹಾಕಿದ್ರೆ ನನ್ನ ಚಾನಲಲ್ಲಿ ನಾನು ಆ ವಿಡಿಯೋನ ಅಪ್ಡೇಟ್ ಮಾಡ್ತೀನಿ. ಯಾಕಂದರೆ ನಾನು ಕೊಟ್ಟಂಥ ಮರಿಗಳು ಹೆಂಗೆ ಬಂದಿದೆ ಅಂತ ಗೊತ್ತಾಗಲ್ಲ ನಾಲ್ಕು ಜನಕ್ಕೆ. ಹಾಗಾಗಿ ನಮ್ಮ ಸಂದೀಪ್ ಅಣ್ಣ ಇವತ್ತು ಬೆಳಗಿನ ಜಾವ ವಿಡಿಯೋ ಮಾಡಿ ಕೊಟ್ಟಿದ್ದಾರೆ. ಸೊ ನಾನು ನಿಮಗೆ ವಿಡಿಯೋನ ಖುಷಿ ಖುಷಿಯಿಂದ ನಿಮಗೆ ತೋರಿಸ್ತಾ ಇದ್ದೇನೆ. ಸೊ ನೋಡಿ, ಮರಿಗಳು ಫೈನಲಿ ಯಾವ ಥರ ಬಂದಿದೆ ಅಂದರೆ ವಿಡಿಯೋ ಮಾಡೋದಕ್ಕೆ ನನಗೆ ಸಾರಿ ವಿಡಿಯೋನ ನೋಡೋದಕ್ಕೆ ನಂಗೆ ತುಂಬ ಖುಷಿ ಖುಷಿಯಿಂದ ನೋಡಿಕೊಂಡೇ ನೋಡಿಕೊಂಡೇ ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೇನೆ. ಸೊ ತುಂಬ ಜೋರಾಗಿದೆ ಮರಿಗಳು, ಒಂದಕ್ಕಿಂತ ಒಂದು ಬಲವಾಗಿದೆ ಮತ್ತು ಒಂದಕ್ಕಿಂತ ಒಂದು ಮುದ್ದಾಗಿದೆ, ಚೆಂದಾಗಿದೆ, ಕ್ವಾಲಿಟಿಯುತವಾಗಿದೆ. ಒಳ್ಳೆ ಸೈಜ್ ಮರಿಗಳು ನೋಡ್ಬೋದು, ತುಂಬ ಗಟ್ಟಿ ಇದೆ. ಒಳ್ಳೆ ರೇಟಿಗೆ ಈ ವರ್ಷ ಮಾರಿ ಸಂದೀಪಣ್ಣಂಗೆ ಒಳ್ಳೆ ಲಾಭ ಬರಲಿ. ಜೊತೆಗೆ ನನ್ನ ಹತ್ರ ಆಗಿರ್ಬೋದು ಅಥವಾ ಬೇರೆ ಕಡೆ ಮರಿಗಳನ್ನ ತಗೊಂಡು ಬಕ್ರೀದ್ ಕಾನ್ಸೆಪ್ಟನ್ನು ಇಟ್ಕೊಂಡು ಮರಿಗಳನ್ನ ಸಾಕ್ತಿರೋರಿಗೆ ಎಲ್ಲರೂ ಕೂಡ ಈ ವರ್ಷ ಒಳ್ಳೆ ಲಾಭ ಸಿಕ್ಕರೆ ನನಗೂ ಕೂಡ ತುಂಬ ಖುಷಿಯಾಗುತ್ತೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ವಿಡಿಯೋದ ಉದ್ದೇಶ. ಸೊ ಈ ಥರ ಮರಿಗಳು ನನ್ನ ಕಡೆಯಿಂದ ಹೋಗಿ ಈ ಥರ ರೆಡಿ ಆಗಿದೆ ಅಂದರೆ ನನಗೆ ತುಂಬ ಅಂದರೆ ತುಂಬಾ ಖುಷಿಯಾಗಿದೆ. ಸುಮಾರು ಫಾರ್ಮ್ಗಳಿಗೆ ಮರಿಗಳನ್ನ ಕೊಟ್ಟಿದ್ದೇನೆ ರೀಸೆಂಟಾಗಿ. ಇಲ್ಲೇ ಮತ್ತೆ ತಿಪ್ಟೂರು ಕಡೆ ಅಕ್ಕ ಒಬ್ಬರಿಗೆ ಮರಿಗಳನ್ನ ಕೊಟ್ಟಿದ್ದೇನೆ, ಸುಮಾರು ಮತ್ತು ಕೆಂಗೇರಿ ಕಡೆ ಕೊಟ್ಟಿದ್ದೇನೆ, ಈ ಥರ ಸುಮಾರು ಮರಿಗಳನ್ನ ಕೊಟ್ಟಿದ್ದೇನೆ. ಅವರೆಲ್ಲರೂ ಕೂಡ ನಂಗೆ ವಿಡಿಯೋಗಳನ್ನ ಕೊಟ್ಟೆ, ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಸದ್ಯಕ್ಕೆ ತಿಪ್ಟೂರಿಗೆ ಕೊಟ್ಟಂಥ ಮರಿಗಳ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಅದನ್ನು ನಾಳೆ ದಿನ ಮಾಡ್ತೇನೆ. ಬಟ್ ಇವತ್ತು ನೋಡ್ಬೋದು ಸಂದೀಪ್ ಅಣ್ಣನ ಎಲ್ಲ ಮರಿಗಳು ಜೋರಾಗಿದೆ. ನನ್ನ ಕಡೆಯಿಂದ ಮತ್ತು ನನ್ನ ಚಾನಲ್ ಕಡೆಯಿಂದ ಸಂದೀಪ್ ಅಣ್ಣನಿಗೆ ಆಲ್ the very best ಅಂತ ಹೇಳ್ತಾ, ಈ ವರ್ಷ ಒಳ್ಳೆಯ ಲಾಭ ಸಿಗಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಒಳ್ಳೆಯ ಮಾರುಕಟ್ಟೆ ನಿಮಗೆ ಸಿಗುವಂತಾಗಲಿ ಅನ್ನೋದೇ ನನ್ನ ಉದ್ದೇಶ, ನನ್ನ ಹಾರೈಕೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಸೊ ಯಾರಿಗಾದರೂ ಈ ಥರ ಮರಿಗಳು ಅವಶ್ಯಕತೆ ಬಿದ್ದರೆ ಕಾಂಟ್ಯಾಕ್ಟ್ ಮಾಡಿ, ತುಂಬ ಜೋರಾಗಿದೆ ಮರಿಗಳು. ಮತ್ತು ಯಾರಿಗಾದರೂ ಬಕ್ರೀದ್ಗೆ ಬೇಕಾದರೆ ಕಾಲ್ ಮಾಡಿ. ಈ ಮರಿಗಳು ಇವಾಗಲೇ ಬುಕ್ ಕೂಡ ಮಾಡ್ಕೋಬೋದು, ಬುಕ್ಕಿಂಗ್ ಪ್ರೋಗ್ರೆಸ್ ನಡೀತಾ ಇದೆ. ಸೊ ಸದ್ಯಕ್ಕೆ ನಾವು ಕೊಡ್ಬೇಕು ಅನ್ಕೊಂಡಿದ್ವಿ, ತಮಿಳುನಾಡು ಪಾರ್ಟಿ ಮತ್ತು ಸಿರಿಸೂರ್ ಕಡೆ ವ್ಯವಹಾರ ನಡೆಸಿದ್ದೇವೆ. ಮುಂಚಿತವಾಗಿ ಈ ಮರಿಗಳ ಬುಕ್ ಮಾಡ್ಬೇಕು ಅನ್ಕೊಂಡು ವ್ಯವಹಾರ ನಡೆದಿದೆ, ಬಟ್ ವ್ಯವಹಾರ ಇನ್ನೂ ಆಗಿಲ್ಲ. ಹೆಚ್ಚು ಕಡಿಮೆ ಆದರೆ ಮರಿಗಳನ್ನ ಆಲ್ರೆಡಿ ಬುಕ್ ಮಾಡಿ ಒಂದು ಹೆಚ್ಚು ಕಡಿಮೆ ರೇಟಿಗೆ ಕೊಡ್ತೀವಿ. ಸೊ ನಿಮಗೂ ಕೂಡ ಈ ಥರ ಮರಿಗಳು ಅವಶ್ಯಕತೆ ಬಿದ್ದರೆ ಬಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ಯಾರಾದರೂ ಬಕ್ರೀದ್ಗೆ ಈ ಮರಿಗಳನ್ನ ತಗೊಂಡು ರೀಸೇಲ್ ಮಾಡೋದಿದ್ರೆ ದಯವಿಟ್ಟು ಮೊಸಳೆ ಹೊಸಳ್ಳಿ, ಹಾಸನ ಜಿಲ್ಲೆಯ ಮೊಸಳೆ ಹೊಸಳ್ಳಿಗೆ ಬಂದು ಮರಿಗಳನ್ನ ನೋಡಿಕೊಂಡು ಬುಕ್ಕು ಇವಾಗಲೇ ಮಾಡ್ಕೋಬೋದು. ಒಳ್ಳೆ ಮರಿಗಳಿದೆ. ಸೊ ನೀವು ನೋಡೋದಕ್ಕೆ ಮತ್ತು ಯಾವುದೇ ಮರಿಗಳ ಡ್ಯಾಮೇಜ್ ಅನ್ನೋದು ಕೇಳಲೇಬಾರ್ದು. ಯಾಕಂದರೆ ಮರಿಗಳನ್ನ ಸೆಲೆಕ್ಟ್ ಮಾಡಿ ಆಯ್ದು ತೆಗೆದು ಆಯ್ದು ತೆಗೆದು ಕೊಟ್ಟಂಥ ಮರಿಗಳು ಸ್ವತಃ ನಾನೇ ತೊಗೊಂಡು ಬಂದು ಅವ್ರ ಫಾರ್ಮ್ಗೆ ಕೊಟ್ಟಿದ್ದೇನೆ. ಮರಿಗಳು ಫೈನಲಿ ಚೆನ್ನಾಗಿ ಬಂದಿದೆ. ಸೊ ಯಾರಿಗಾದ್ರೂ ಈ ವರ್ಷ ಬಕ್ರೀದ್ಗೆ ರೀಸೇಲ್ ಮಾಡಬೇಕಂದ್ರೆ ನಮ್ಮ ಹತ್ರ ಬರ್ರಿ, ಮೊಸಳೆ ಹೊಸಳಿಗೆ ಬಂದು ಮರಿಗಳನ್ನ ನೋಡಿಕೊಂಡು ಖರೀದಿ ಮಾಡಿ. Thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.